ನಾನಂತೂ ಯಾವಾಗ ರಾಜಕಾರಣಕ್ಕೆ ಪ್ರವೇಶ ಮಾಡಿದೆ 1994ನೇ ಇಸ್ವಿಯೊಳಗೆ, ಅಂದಿನಿಂದ ಇವತ್ತಿನವರೆಗೂ ಸಹಿತ ಅಲ್ಪಸಂಖ್ಯಾತ ಬಾಂಧವರು ನಮ್ಮ ಕ್ಷೇತ್ರದಲ್ಲಿ ನನ್ನ ಕೈ ಬಿಟ್ಟಿಲ್ಲ. ನಾನು ಅವ್ರ ಜೊತೆಗೆ ಸಂಪೂರ್ಣವಾಗಿ ಇದ್ದಿದ್ದೇನೆ ಅನ್ನುವಂಥ ಮಾತನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಮಾಡ್ತೇನೆ. ಇವತ್ತು ಕೇಂದ್ರ ಸರ್ಕಾರ ಯಾಕೋ ಏನೋ ಗೊತ್ತಿಲ್ಲ, ಭಾರತದೊಳಗ ಒಡೆದು ಆಳುವ ನೀತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಜನತಾ ಸರ್ಕಾರ ಯಾರಿಗಂತಾರೆ ಅಂದ್ರೆ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರು ಬಾಂಧವರನ್ನ ಸಮಾನ ದೃಷ್ಟಿಯಿಂದ ನೋಡಿಕೊಂಡು ಆಡಳಿತ ಮಾಡ್ಬೇಕಾಗತ್ತೆ. ಕೇವಲ ಓಟಿನ ಆಸೆಗಾಗಿ, ಕುರ್ಚಿ ಆಸೆಗಾಗಿ ಇವತ್ತು ಹಿಂದೂ, ಮುಸ್ಲಿಂ, ಜೈನ್, ಸಿಖ್ ಅಂತ ತಿಳ್ಕೊಂಡು ಒಡೆದಾಳುವಂತ, ಕ್ರಿಶ್ಚಿಯನ್ರನ್ನು ಒಡೆದಾಳುವಂತ ನೀತಿಯನ್ನು ನಾವು ನೋಡ್ತಾ ಇದ್ದೀವಿ. ಯಾರು ಅರ್ಜಿ ಹಾಕಿ ಅಲ್ಲಾನಲ್ಲಿ ದೇವರಲ್ಲಿ ಅರ್ಜಿ ಹಾಕಿ ಹುಟ್ಟು ಬಂದಿಲ್ಲ. ಇವೆಲ್ಲವೂ ಮಾನವ ನಿರ್ಮಿತ. ಇವು ಯಾವುದೇ ಧರ್ಮಗಳಿರಲಿ ಮಾನವ ನಿರ್ಮಿತ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ನಾವು ಮನುಷ್ಯರಾಗಿ ವಿಚಾರ ಮಾಡ್ಬೇಕಾಗತ್ತೆ. ಆದ್ರೆ ಇವತ್ತು ಮಾಡ್ತಾ ಇಲ್ಲ. ಕೇವಲ ಅಲ್ಪಸಂಖ್ಯಾತರ ಮೇಲೆ ಬ್ರಹ್ಮಾಸ್ತ್ರ ಬಿಡುವುದು, ಅವರಿಗೆ ಅನ್ಯಾಯ ಮಾಡುವುದು, ಎಷ್ಟು ಸಾಧ್ಯತೆ ಅವರನ್ನು ಹೊಡೆದಾಳುವಂತ ನೀತಿ ಇದು ಖಂಡನೀಯ ಅನ್ನುವಂಥ ಮಾತನ್ನು ನಾನು ಹೇಳಿ ಕೆಲಸ ಮಾಡ್ತೇನೆ. ಅದಕ್ಕೆ ಎಂತ ಪರಿಸ್ಥಿತಿ ಬಂದ ಸಹಿತ ಇವತ್ತು ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಏನಿದೆ, ನಿಮ್ಮ ಜೊತೆಗೆ ಬಲಿಷ್ಠವಾಗಿ ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ಇರ್ತೈತೆ ಅನ್ನುವಂಥ ಭರವಸೆ ನಾನು ಕೊಡ್ಲಿಕ್ಕೆ ಇಚ್ಛೆ ಮಾಡ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಿಯಾಗಿ ನಾವೆಲ್ಲರೂ ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ಇರ್ತೀವಿ, ಇದ್ದೇವೆ, ಇರ್ತೀವಿ, ಮುಂದೂ ಇರ್ತೀವಿ ಅನ್ನುವಂಥ ಭರವಸೆ ನಾನು ಕೊಡ್ತೀನಿ. ಯಾವುದೋ ಅದರೊಳಗೆ ವಿಚಾರ ಮಾಡಬೇಡ್ರಿ. ನಮ್ಮಿಂದ ಇನ್ನೊಬ್ಬರ ಮೇಲೆ ಅನ್ಯಾಯ ಆಗಲಾರ್ದಂಗೆ ನಾವು ನೋಡ್ಕೊಳ್ಳೋಷ್ಟೇ. ಆದ್ರೆ ಇವತ್ತು ನಮ್ಮ ಮೇಲೇನೆ ಅನ್ಯಾಯ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಇದು ಬಹಳ ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯದಲ್ಲಿದು. ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯನ್ನ, ಸಮಾಜವನ್ನ, ಧರ್ಮವನ್ನ ಗೌರವಿಸಿ ಅವರನ್ನ ದೇಶದ ಅಭಿವೃದ್ಧಿಯೊಳಗೆ ತೊಡಗಿಸಿಕೊಂಡಾಗ ಮಾತ್ರ ದೇಶದ ಅಭಿವೃದ್ಧಿ ಆಗ್ತೈತೆ ಅನ್ನುವಂತಹದ್ದನ್ನು ಯಾವುದೇ ಸರ್ಕಾರ ಇದ್ರೂ ಇದನ್ನ ವಿಚಾರ ಮಾಡ್ಬೇಕಾಗತ್ತೆ. ಇದು ಇವತ್ತು ಆಗ್ತಾ ಇಲ್ಲ. ಅದಕ್ಕೆ ಇವತ್ತೇನು ಕೇಂದ್ರ ಸರ್ಕಾರದ ವತಿಯಿಂದ ವಕ್ಫ್ ಕಾಯ್ದೆಯಲ್ಲಿ ಅನ್ಯಾಯ ಮಾಡ್ಲಿಕ್ಕೆ ಹತ್ತಿದ್ದಾರೆ, ಅದನ್ನು ನಾನು ಒಬ್ಬ ಜನಪ್ರತಿನಿಧಿಯಾಗಿ ಪ್ರತಿಭಟನೆ ಮಾಡ್ತೀನಿ. ನಿಮ್ ಜೊತೆಗೆ ಇರ್ತೀವಿ. ಅದನ್ನ ನಮ್ಮ ಸರ್ಕಾರಕ್ಕೆ ನೀವು ಕೊಡುವಂತ ಮನವಿಯನ್ನು ಕೊಡ್ತೀವಿ. ಮುಖ್ಯಮಂತ್ರಿಗಳ ಗಮನಕ್ಕೂ ಸಹಿತ ನಾವು ಇದನ್ನು ತರ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಸನ್ಮಾನ್ಯ ತಿಮ್ಮಾಪುರ ಅವರ ನೇತೃತ್ವದೊಳಗ ಮುಖ್ಯಮಂತ್ರಿ ಸಹಿತ ನೀವು ಸಮಾಜದ ಮುಖಂಡರು ಬಂದ್ರೆ ಅಂದ್ರೆ ನಿಮ್ಮನ್ನು ಕರ್ಕೊಂಡೋಗಿ ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ನಿಮ್ಮ ವಿಷಯಗಳನ್ನ ತರ್ತೀವಿ. ಎಲ್ಲ ಗೊತ್ತಿದೆ ಅವರಿಗೆ, ಮುಖ್ಯಮಂತ್ರಿಗಳಿಗೆಲ್ಲ ಗೊತ್ತಿದೆ, ನಮ್ಮ ಸರ್ಕಾರಕ್ಕೂ ಗೊತ್ತಿದೆ. ಆದ್ರೂ ಸಹಿತ ನಮ್ಮ ಕರ್ತವ್ಯ ನಮ್ಮ ಕರ್ತವ್ಯ ಏನಪ್ಪಾ ಅಂದ್ರೆ ಮುಖ್ಯಮಂತ್ರಿಗಳು ಭೇಟಿಯಾಗೋದು, ಆ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ನಾನು ಇನ್ನೂ ಬೇಗನೆ ಬರಬೇಕಾಗಿತ್ತು, ಅನಿವಾರ್ಯವಾಗಿ ತಡ ಆಗಿದೆ. ಆದರೆ ಇವತ್ತು ಮುಖ್ಯಮಂತ್ರಿಗಳು ಇಂಡಿಗೆ ಬರ್ತಾ ಇದ್ದರು. ನಮ್ಮ ಯಶವಂತಗೌಡ ಪಾಟೀಲರು ಬಹಳ ಜಬರ್ದಸ್ತಾಗಿ ತಾಕೀತು ಮಾಡಿದ್ರು ನನಗೆ. ಅವರು ನಾವು ಸ್ನೇಹಿತರು 94ನೇ ಇಸ್ವಿಯಿಂದ. ಯಾವುದೇ ಕಾರ್ಯಕ್ರಮ ಇದ್ರು ಸಹಿತ ನೀವು ಇಂಡಿಗೆ ಬರಲೇಬೇಕನ್ನುವಂಥ ಮಾತನ್ನು ಹೇಳಿದ್ರು ಅವರು. ನಾನು ಇವತ್ತು ನಿಮ್ಮ ಹೋರಾಟ ಇದ್ದ ಹೊತ್ತಿನೊಳಗೆ ಹೆಂಗಲ್ಲಿ ಹೋಗ್ಲಿಕ್ಕಂತ ಹೇಳ್ರಿ. ಫೋನ್ ಹಚ್ಚಿ ನಾನು ಇಲ್ಲ, ನನಗೆ ನಮ್ಮ ಮನೆ ಮನೆ ಗೆದ್ದು ಮಾರು ಗೆಲ್ಬೇಕಂತ ನಮ್ಮ ಜಿಲ್ಲೆ ಏನು ಅಲ್ಪಸಂಖ್ಯಾತ ಬಂಧುಗಳು ಎರಡು ಬಾರಿ ಮುಂದೆ ಹಾಕಿ ಮೂರನೇ ಬಾರಿ ಇವತ್ತು ಸಂಘಟನೆ ಮಾಡಿ ಹೋರಾಟ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಯಾವ ಕಾಲಕ್ಕೂ ಬರ್ಲಿಕ್ಕೆ ಆಗುದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ನಿಮಗೆ ಗೌರವ ಸೂಚಕವಾಗಿ ನಾ ಕಾರ್ಯಕ್ರಮ ಬಿಟ್ಟಿದ್ದೀನಿ ಅನ್ನುವಂಥ ಮಾತನ್ನು ಸಹಿತ ನಿಮ್ಮ ಗಮನಕ್ಕೆ ತಂದು ನಿಮ್ಮ ಜೊತೆಗೆ ಇರ್ತೀವಿ, ಇದ್ದೀವಿ, ಇರ್ತೀವಿ, ಮುಂದೆ ಇರ್ತೀವಿ ಅನ್ನುವಂಥ ಮಾತನ್ನು ಕೊಟ್ಟು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.